ಇವತ್ತು ನೋಡುತ್ತಿರುವ ಸಾಮ್ರಾಜ್ಯ ಯಾವುದಂತಂದ್ರೆ ಬಾದಾಮಿ ಚಾಲುಕ್ಯರ ವಂಶಸ್ಥರಾದ ಕಲ್ಯಾಣಿ ಚಾಲುಕ್ಯರ ಬಗ್ಗೆ ಗಮನಿಸಿದಾಗ ಕಲ್ಯಾಣಿ ಚಾಲುಕ್ಯರ ಲಾಂಛನ ಬಲಕವರಾಹ. ಕಲ್ಯಾಣಿ ಚಾಲುಕ್ಯರ ಪ್ರಾರಂಭದ ರಾಜಧಾನಿ ಮಳಖೇಡ. ಇವರನ್ನು ನಂತರದ ಚಾಲುಕ್ಯರು ಎಂದು ಕರೆಯಲಾಗುತ್ತದೆ. ಕಲ್ಯಾಣಿ ಚಾಲುಕ್ಯರ ಪ್ರಮುಖ ಅರಸರ ಬಗ್ಗೆ ಗಮನಿಸಿದಾಗ ಅದರಲ್ಲಿ ಮೊದಲನೇ ಅರಸ ಎರಡನೇ ತೈಲಪ್ಪನ ಬಗ್ಗೆ ಗಮನಿಸಿದಾಗ ಈತನ ಮಹತ್ ಸಾಧನೆ ಅಂದರೆ ಸೌದತ್ತಿಯ ಲಡ್ಡರು, ಹಾನಗಲ್ಲಿನ ಕದಂಬರು, ಯಲಬುರ್ಗದ ಸಿಂಧ್ಯರು, ಕೊಂಕಣದ ಶಿಲಾರರನ್ನು ಸೋಲಿಸಿದನೆಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಕ್ರಿಸ್ತ ಶಕ ಒಂಬೈನೂರ ತೊಂಬತ್ಮೂರರಲ್ಲಿ ರಾಜರಾಜ ಚೋಳನನ್ನು ಸೋಲಿಸಿ ಆತನಿಂದ ನೂರೈವತ್ತು ಆನೆಗಳನ್ನು ದಂಡವಾದ ರೂಪದಲ್ಲಿ ಪಡೆದುಕೊಂಡನು. ಎರಡನೇ ಪ್ರಮುಖ ಅರಸ ಸತ್ಯಾಶ್ರಯ ಇರವ ಬೇಡಂಗ. ಈತನು ರನ್ನನಿಗೆ ಆಶ್ರಯ ನೀಡಿದ್ದನು. ರನ್ನನು ಅಜಿತನಾಥ ಪುರಾಣ, ಸಾಹಸ ಭೀಮ ವಿಜಯ ಅಥವಾ ಗದಯುದ್ಧ ಎಂಬ ಗ್ರಂಥಗಳನ್ನು ಬರೆದಿದ್ದಾನೆ. ಮೂರನೇ ಪ್ರಮುಖ ಅರಸ ಜಗದೇಕ ಮಲ್ಲ ಎಂದು ಕರೆಯಲಾಗುವ ಜಯಸಿಂಹನ ಬಗ್ಗೆ ಗಮನಿಸಿದಾಗ ಈತನ ಸಾಧನೆ ಎಂದರೆ ಚೋಳರ ಅರಸ ಒಂದನೇ ರಾಜೇಂದ್ರ ಚೋಳನನ್ನು ಸೋಲಿಸಿದನು. ನಾಲ್ಕನೇ ಪ್ರಮುಖ ಅರಸ ಕಲ್ಯಾಣಕ್ಕೆ ರಾಜಧಾನಿಯನ್ನು ವರ್ಗಾಯಿಸಿದ ಒಂದನೇ ಸೋಮೇಶ್ವರನ ಬಗ್ಗೆ ಗಮನಿಸಿದಾಗ ಈತನು ಒಂದು ಸಾವಿರದ ಐವತ್ನಾಲ್ಕರಲ್ಲಿ ಕುಪ್ಪಂಕಾಳಗದಲ್ಲಿ ಒಂದನೇ ರಾಜರಾಜ ಚೋಳನನ್ನು ಸೋಲಿಸಿದನು. ಒಂದನೇ ಸೋಮೇಶ್ವರನಿಗೆ ಗುಣಪಡಿಸಲಾಗದ ರೋಗವಿದ್ದರಿಂದ ಆತನು ತುಂಗಭದ್ರಾ ನದಿಗೆ ಹಾರಿ ಪ್ರಾಣ ಬಿಟ್ಟನು. ಐದನೇ ಪ್ರಮುಖ ಅರಸ ಪೆರ್ಮಡಿದೇವ ತ್ರಿಭುವನಮಲ್ಲ ಎಂಬ ಬಿರುದನ್ನು ಹೊಂದಿದ ಆರನೇ ವಿಕ್ರಮಾದಿತ್ಯನ ಬಗ್ಗೆ ಗಮನಿಸಿದಾಗ ಈತನು ಕಲ್ಯಾಣಿ ಚಾಲುಕ್ಯರ ಅರಸರ ಸಾಲಿನಲ್ಲಿ ಸರ್ವಶ್ರೇಷ್ಠ ದೊರೆಯಾಗಿದ್ದಾನೆ. ಈತನು ಸಾವಿರದ ಎಪ್ಪತ್ತಾರರಲ್ಲಿ ವಿಕ್ರಮಶಕೆಯನ್ನು ಆರಂಭಿಸಿದನು. ಆರನೇ ವಿಕ್ರಮಾದಿತ್ಯನ ಇತಿಹಾಸ ತಿಳಿಯಲು ನಮಗೆ ಲಕ್ಷ್ಮೀಶ್ವರ ಶಾಸನ ಮತ್ತು ಗದಗ ಶಾಸನ ಆಧಾರಗಳಾಗಿವೆ. ಗದಗ ಶಾಸನದಲ್ಲಿ ಆರನೇ ವಿಕ್ರಮಾದಿತ್ಯನನ್ನು ಪ್ರಪಂಚದ ಅತ್ಯಂತ ಬುದ್ಧಿವಂತ ದೊರೆ ಎಂದು ವರ್ಣಿಸಲಾಗಿದೆ. ಆರನೇ ವಿಕ್ರಮಾದಿತ್ಯನ ಗುರುಗಳಾದ ವಿಘ್ನೇಶ್ವರ ಮಿತಾಕ್ಷರ ಸಂಹಿತೆ ಎಂಬ ಗ್ರಂಥದಲ್ಲಿ ಕಲ್ಯಾಣ ನಗರವನ್ನು ಕಂಡಿಲ್ಲ, ಕೇಳಿಲ್ಲ, ಆರನೇ ವಿಕ್ರಮಾದಿತ್ಯನಂತಹ ಅರಸನು ಹಿಂದೆಯೂ ನೋಡಿಲ್ಲ, ಮುಂದೆಯೂ ನೋಡುವುದಿಲ್ಲ ಎಂದು ಹೇಳಿದ್ದಾರೆ. ಆರನೇ ವಿಕ್ರಮಾದಿತ್ಯನು ಹನ್ನೊಂದು ನೂರ ಹದಿನೆಂಟರಲ್ಲಿ ಹೊಸಬೀಡು ಎಂಬ ಸ್ಥಳದಲ್ಲಿ ಹೊಯ್ಸಳರ ಅರಸ ವಿಷ್ಣುವರ್ಧನನ್ನು ಸೋಲಿಸಿದನು. ಆರನೇ ವಿಕ್ರಮಾದಿತ್ಯನ ಅವಧಿಯಲ್ಲಿ ಮಹಾದೇವ ದಂಡೀಶ ಎಂಬ ದಂಡನಾಯಕನಿದ್ದು ಈತನು ಇಟಗಿಯಲ್ಲಿ ಮಹಾದೇವ ದೇವಾಲಯವನ್ನು ನಿರ್ಮಿಸಿದನೆಂದು ಹೇಳಲಾಗುತ್ತದೆ. ಈ ದೇವಾಲಯ ಅರವತ್ನಾಲ್ಕು ಕಂಬಗಳನ್ನು ಒಳಗೊಂಡಿದ್ದು ಈ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ಆರನೇ ಪ್ರಮುಖ ಅರಸ ತ್ರೈಲೋಕಮಲ್ಲ, ಭೂಲೋಕಮಲ್ಲ, ಸರ್ವಜ್ಞ ಚಕ್ರವರ್ತಿ ಎಂಬ ಬಿರುದುಗಳನ್ನು ಹೊಂದಿದ ಮೂರನೇ ಸೋಮೇಶ್ವರನ ಬಗ್ಗೆ ಗಮನಿಸಿದಾಗ ಈತನು ಮನಸೋಲ್ಲಾಸ, ಅಭಿಲಾಷಿತಾರ್ಥ ಚಿಂತಾಮಣಿ ಎಂಬ ಸಂಸ್ಕೃತ ವಿಶ್ವಕೋಶಗಳನ್ನು ಬರೆದಿದ್ದಾನೆ. ಕಲ್ಯಾಣಿ ಚಾಲುಕ್ಯರ ಕೊನೆಯ ಅರಸ ಮೂರನೇ ತಲೆಪನನ್ನು ಸೋಲಿಸಿ ಬಿಜ್ಜಳ ಮಹಾರಾಜನು ಕಲಚೂರಿ ವಂಶವನ್ನು ಪ್ರಾರಂಭಿಸಿದನು. ಕಲ್ಯಾಣಿ ಚಾಲುಕ್ಯರ ಅಧೀನರಾಗಿದ್ದ ರಾಜಮನೆತನಗಳು ಕಾಕತೀಯರು, ಸೇವುಣರು, ಹೊಯ್ಸಳರು. ಕಲ್ಯಾಣಿ ಚಾಲುಕ್ಯರ ಆಸ್ಥಾನದಲ್ಲಿ ಬಸವೇಶ್ವರರಿದ್ದರು. ಇತಿಹಾಸವನ್ನು ಈ ರೀತಿ ತಿಳಿಯಲು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ.